ಜೈ ಆಯುರ್ವೇದ್, ಜೈ ಧನ್ವಂತರಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಶತಾವರಿ ಗಿಡದ ಬಗ್ಗೆ ಮಾಹಿತಿ ಕೊಡಬೇಕಂತಿದ್ದೇನೆ. ನೀವು ಕೇಳಿರ್ಬೋದು, ಯೂಟ್ಯೂಬಲ್ಲಿ ಗೂಗಲಲ್ಲೆಲ್ಲ ನೋಡಿರ್ಬೋದು ಶತಾವರಿ ಗಿಡ. ಆದ್ರೆ ಇಲ್ಲಿ ನಮ್ಮ ಕಡೆನೂ ಇಲ್ಲಿ ಒಂದಿದೆ, ನಿಮ್ಗೆ ಡಿಸ್ಪ್ಲೇದಲ್ಲಿ ಮೆನ್ಷನ್ ಆಗ್ತಾ ಇದೆ, ಇದು ಶತಾವರಿ ಗಿಡ. ಈ ಶತಾವರಿ ಗಿಡ ಇದು ರಸಾಯನ ಔಷಧಿಯಾಗಿದೆ. ರಸಾಯನ ಅನ್ನೋ ಪರ ನಾವು ಲಾಂಗ್ ಟೈಮ್ ಆಗಿ ತೆಗೆದುಕೊಂಡ್ರು ನಮಗೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ನಿಮಗೆ ಈಗ ಇದರ ಒಂದು ಪ್ರಯೋಗವನ್ನು ಹೇಳ್ತೀನಿ, ಇದು ಮಾಡ್ಕೋಬೋದು. ಯಾರಿಗೆ ಶೀಘ್ರ ಪತನದ ಸಮಸ್ಯೆ ಇರುತ್ತೆ, ಯಾರಿಗೆ ಶರೀರದಲ್ಲಿ ಶಕ್ತಿ ಇರೋದಿಲ್ಲ, ಆಮೇಲೆ ಯಾರಿಗೆ ಭಯ ಹೆಚ್ಚಾಗುತ್ತೆ, ಬುದ್ಧಿ ನನ್ನ ಪರ ಮೆದುಳಿನ ಶಕ್ತಿ, ಸ್ಮರಣ ಶಕ್ತಿ ಯಾರಿಗೆ ಕಡಿಮೆ ಇರುತ್ತೆ, ಯಾರ ಶರೀರ ಬಹಳ ಕೃಶವಾಗಿರುತ್ತೆ ಅಂದ್ರೆ ತೆಳ್ಳಗಿರುತ್ತೆ, ಅವರೆಲ್ಲರೂ ಶತಾವರಿಗೆ ಬೇರಿನ ಚೂರ್ಣವನ್ನು ತೆಗೆದುಕೊಂಡು ಅದರಲ್ಲಿ ಅಶ್ವಗಂಧ ಚೂರ್ಣವನ್ನು ಮಿಶ್ರಣ ಮಾಡಿ ಹಾಲಲ್ಲಿ ತೆಗೆದುಕೊಂಡು ಹೋಗಬೇಕು. ಹಾಲಲ್ಲಿ ತೆಗೆದುಕೊಳ್ಳೋದ್ರಿಂದ ರಸ, ರಕ್ತ, ಮಾಂಸ, ಅಸ್ಥಿ, ಮೇದ, ಮಜ್ಜ, ಶುಕ್ರ ಈ ಓಟು ಧಾತುಗಳೆಲ್ಲ ವೃದ್ಧಿ ಆಗ್ತವೆ. ಇದರಿಂದ ಮನುಷ್ಯನಿಗೆ ಬಲ ಮತ್ತು ಸ್ಫೂರ್ತಿ ಸಿಗುತ್ತೆ. ಇದರ ವರ್ಣನೆ ನಿಮಗೆ ಸಂಪೂರ್ಣವಾಗಿ ಭಾವಪ್ರಕಾಶ್ ನಿಘಂಟು ಎಂಬ ಗ್ರಂಥದಲ್ಲಿ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ. ಇದರಿಂದ ನಿಮಗೆ ಆಗುವಂಥ ಲಾಭಗಳು, ಇದು ಮಧುರ ರಸ ಪ್ರಧಾನವಾಗಿದೆ. ಮಧುರ ರಸ ಇರೋ ಕಾರಣಕ್ಕೆ ಇದು ನಿಮ್ಮ ಆಮ್ಲಪಿತ್ತವನ್ನು ಬಹಳ ಜಲ್ದಿ ಕಡಿಮೆ ಮಾಡುತ್ತೆ ಹಾಗೂ ಶರೀರವನ್ನು ಬಲ ಕೊಡುತ್ತೆ. ಇದು ಮಧುರ ರಸ ಅಂದರೆ ಏನು? ಮಧುರ ರಸ ಅಂದರೆ ಸಿಹಿದ ರಸ. ಇದರಲ್ಲಿ ನರಿಶ್ಮೆಂಟ್ ಅಂದರೆ ಪೋಷಣೆ ಮಾಡುವಂಥ ಶಕ್ತಿ ಇದೆ. ಇದು ವಿಶೇಷವಾಗಿ ವಾತ ಮತ್ತು ಪಿತ್ತ ಕಫನಾಶಕವಾಗಿದೆ. ವಾತ ಅಂದರೆ ಶರೀರದಲ್ಲಿ ಆಗುವಂಥ ನೋವುಗಳು, ಪಿತ್ತ ಅನ್ನೋ ಪರ ನಮ್ಮ ಶರೀರದಲ್ಲಿ ಎಲ್ಲಾದರೂ ಬ್ಲಡ್ ಬಂದ್ರೆ ಅತಿ ಹೆಚ್ಚು ಉಷ್ಣದಿಂದ ನಮ್ಮ ಶರೀರದಲ್ಲಿ ಬ್ಲಡ್ ಬರುತ್ತೆ, ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಇದರಲ್ಲಿದೆ. ವಿಶೇಷವಾಗಿ ಬಹಳ ಜನ ಅಕ್ಕ ತಂಗಿಯರಿಗೆ ಒಂದು ಸಮಸ್ಯೆ ಇರುತ್ತೆ, PCOD, PCOS. ಈ ಸಮಸ್ಯೆಗೂ ಕೂಡ ಬಹಳ ರಾಮಬಾಣವಾಗಿ ಕೆಲಸ ಮಾಡುತ್ತೆ. PCOD, PCOSಗೆ ಹೇಗೆ ತಗೋಬೇಕಪ್ಪ ಅಂದ್ರೆ, ಈ ಬೇರಿನ ಚೂರ್ಣವನ್ನು ಹಾಲಿನ ಸಂಗಡ ಸಕ್ಕರೆಯನ್ನು ಮಿಶ್ರಣ ಮಾಡಿ ತೆಗೆದುಕೊಳ್ಳೋದ್ರಿಂದ PCOD, PCOS ಸಮಸ್ಯೆ ಸಂಪೂರ್ಣವಾಗಿ ನಾಶವಾಗುತ್ತೆ. ಹಾಗೂ ಯಾರಿಗೆ ಬಿಳಿ ಮುಟ್ಟು ಹೋಗ್ತಾ ಇರುತ್ತೆ, ಅದು ಬಿಳಿ ಮುಟ್ಟು ಮತ್ತು ಕೆಂಪು ಮುಟ್ಟು ಇದನ್ನು ಸಮೇತ ಗುಣ ಆಗುತ್ತೆ. ಹಾಗೂ ಇನ್ನೊಂದು ಬಹಳ ಅಕ್ಕ ತಂಗಿಯರಿಗೆ ಮುಜುಗರ ಅನಿಸುವಂತ ಒಂದು ಪ್ರಸಂಗವಿದೆ. ಏನಪ್ಪ ಅಂದ್ರೆ ಅವರ ಕುಚಗಳು, ಅಂದ್ರೆ ಇದು ನನ್ನ ಮಾತು ಬಹಳ ತಪ್ಪಾಗಿದ್ದಲ್ಲಿ ಕ್ಷಮಿಸಿ, ಅವರ ಎದೆ ಸ್ತನಗಳು ದೊಡ್ಡದಾಗಿರುವುದಿಲ್ಲ, ಅವರು ಮದುವೆಯಲ್ಲಿ ಹೋಗೋಕ್ಕೆ ಬಹಳಷ್ಟು ಮುಜುಗರ. ಸೊ ಅಂಥವರಿಗೆ ಈ ವನಸ್ಪತಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಇದನ್ನು ಇದ್ರ ಜೊತೆ ನಿಮಗೆ ಶತಾವರಿ 50 ಗ್ರಾಮ್, 50 ಗ್ರಾಮ್ ಬಿಳಿ ಜೀರಿಗೆ, ಈ ಎರಡನ್ನು ಮಿಶ್ರಣ ಮಾಡಿ ಬೆಳಗ್ಗೆ ಮತ್ತು ಸಾಯಂಕಾಲ ಹಾಲಿನಲ್ಲಿ, ಆಕಳ ಹಾಲು ಸಿಕ್ಕರೆ ಉತ್ತಮ, ಸಾಮಾನ್ಯ ಹಾಲು ಸಿಕ್ಕರೆ ಪರವಾಗಿಲ್ಲ, ತಗೊಳ್ತಾ ಹೋಗಬೇಕು. ಹೀಗೆ ಸತತವಾಗಿ 3ರಿಂದ 4 ತಿಂಗಳ ಮಾಡಲಿ ಅವರ ಸ್ತನಗಳು ವೃದ್ಧಿ ಆಗ್ತವೆ. ಯಾರ ಸ್ತನಗಳು ಬಹಳ ಬೃಹತ್ ಆಕಾರದಲ್ಲಿ ಇರ್ತವೆ. ಅವ್ರದ್ದು ನೋಡಲಿಕ್ಕೂ ಸಮೇತ ಅವರಿಗೆ ಪಾಪ ಅಸಹ್ಯ ಆಗ್ತಿರುತ್ತೆ. ಅವೆಲ್ಲ ತಮ್ಮ ಕರೆಕ್ಟ್ ಶೇಪಲ್ಲಿ ಬರ್ತವೆ. ವೀಕ್ಷಕರೇ, ನಾನು ಈ ಮಾತನಾಡಿರುವ ಮಾತಲ್ಲಿ ಯಾರಿಗಾದರೂ ಮನಸ್ಸು ನೋಯುವಂತೆ ನಾನು ಮಾತಾಡಿದ್ದೆ ಆದಲ್ಲಿ ನನ್ನನ್ನು ಕ್ಷಮಿಸಿ. ಯಾಕಂದ್ರೆ ನಾನು ಆಯುರ್ವೇದದ ಬಗ್ಗೆ ಮತ್ತು ಈ ವನಸ್ಪತಿಗಳ ಬಗ್ಗೆ ಮಾತನ್ನು ಹೇಳಬೇಕಾದ್ರೆ ಸ್ವಲ್ಪ ಆ ಥರದ ಮಾತುಗಳು ಬರ್ತವೆ. ವೀಕ್ಷಕರೇ, ಈ ವನಸ್ಪತಿಯ ಮಾಹಿತಿ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಾನು ಹೇಳುವಂಥ ಎಲ್ಲ ಔಷಧಿಗಳು ಶುದ್ಧ ಶಾಸ್ತ್ರೋಕ್ತವಾಗಿರ್ತವೆ. ನಾನು ಸಂಪೂರ್ಣ ಗುಣ ಚಿಕಿತ್ಸೆ ಆಧಾರದ ಮೇಲೆ ಇವೆಲ್ಲ ಔಷಧಿಗಳು ನಿಮ್ಮ ಜೊತೆ ಹೇಳೋದು. ಹಾಗೂ ನನ್ನ ಚಾನಲ್ ಮೇಲೆ ಯಾರಾದರೂ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಲೈಕ್ ಮಾಡಿ, ಹಾಗೂ ಶೇರ್ ಮಾಡಿ ಮಾಹಿತಿ ಇಷ್ಟವಾದಲ್ಲಿ. ಜೈ ಆಯುರ್ವೇದ, ಜೈ ಧನ್ವಂತರಿ ವೀಕ್ಷಕರೇ.